Reminiscing the good old days, remembering to.
Hi, hello, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa Harish Khushi Gombe.
Hello.
ಇವತ್ತು ನಾನು ಸಿಂಪಲ್ ಆಗಿ ಮನೆಯಲ್ಲೇ ಚಿಕನ್ದು ಈಸಿಯಾಗಿ ಚಿಕನ್ ಗ್ರೇವಿನ ಹೇಗೆ ಮಾಡೋದು, ಕ್ಯಾಪ್ಸಿಕಮ್ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮನೇಲೆ ಈಸಿಯಾಗಿ ಮಾಡ್ಕೊಂಡು ತಿನ್ನೋದು, ಅರ್ಜೆಂಟ್ ಬೇಕಂದಾಗ ಬೇಗ ಪಟ್ಟನೆಗೆ ಕ್ವಿಕ್ ಅನ್ನಂಗೆ ಈಸಿಯಾಗಿ ಮಾಡ್ಕೊಂಡು ತಿನ್ನೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಓಕೆನಾ?
Oh my god. Mm-hmm.
ಅದಕ್ಕೇನೇನು ಐಟಮ್ಸ್ ಬೇಕು ಅದನ್ನ ನೋಡೋಣ ಬನ್ನಿ. Let's go.
Let's go.
ಮೊದಲಿಗೆ ಚಿಕನ್ನ ತೊಳೆದು ನೀಟಾಗಿ ಅರಿಶಿನ ಪುಡಿ ಉಪ್ಪು ಹಾಕಿ ಮ್ಯಾಗ್ನೆಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ.
Mm-hmm.
Next chicken ಫ್ರೈಗೆ ಒಂದು ಕ್ಯಾಪ್ಸಿಕಮ್ಮು ಮತ್ತೆ 2 ಈರುಳ್ಳಿ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ?
Aha.
Next ಮಸಾಲೆಗೆ ಒಂದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತೆ ಸ್ವಲ್ಪ ಅರಿಶಿನ ಪುಡಿ, ಮತ್ತೆ ಇದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆಗಳು ಬೇಕಲ್ವಾ, ನಾನು ಮನೇಲೆ ಹಾಕೊಳ್ತೀನಿ. ಸ್ವಲ್ಪ ಕಸ್ತೂರಿ ಮೆಂತೆ, ಅನಾನಸ್ ಮೊಗ್ಗು, ಜೀರಿಗೆ, ಅಜ್ವಾನ, ಸ್ವಲ್ಪ ಒಂದೇ ಒಂದು ಏಲಕ್ಕಿ, ಲವಂಗ, ಸೋಂಪ ಕಾಳು ಸ್ವಲ್ಪ, ಮತ್ತೆ ಚಕ್ಕೆ, ಮೆಣಸು, ಓಕೆನಾ? ಇಷ್ಟು ತಗೊಂಡಿದ್ದೀನಿ. ಇನ್ನೊಂದ್ಸಲ ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಓಕೆ, ನೆಕ್ಸ್ಟು ಇದು ಖಾರ ಪುಡಿ, ಸಾಂಬಾರ್ ಪುಡಿ ತಗೊಂಡಿದ್ದೀನಿ. ಅಂದರೆ ಧನಿಯಾ ಪೌಡ್ರು, ಖಾರ ಪುಡಿ ಎರಡು ತಗೊಂಡಿದ್ದೀನಿ.
Yes.
Next ಮಾಡೋಣ ಬನ್ನಿ ಹೇಗೆ ಅಂತ.
Let's go.
ಇದನ್ನ ಮಸಾಲೆ ಮಾಡ್ಕೊಳ್ಳೋಣ, ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಬನ್ನಿ. ಫಸ್ಟು ಫ್ರೈ ಮಾಡೋಣ.
Yes.
Gas ಹಾಕೊಂಡಿದ್ದೀನಿ, ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕೋಣ.
Aha.
ಫ್ರೈ ಮಾಡ್ಕೊಳಕ್ಕೆ ಆಯಿಲ್ ಹಾಕೊಂಡಿದ್ದೀನಿ. ಅದು ಸ್ವಲ್ಪ ಕಾಯ್ಲಿ, ಲಿಟಲ್ ಬಿಟ್ ಆಯಿಲ್ ಕಾಯ್ದಿದೆ.
Yes. What's this?
Spices ಹಾಕೊಳ್ಳೋಣ.
I love you, Mommy.
Next ಶುಂಠಿ ಬೆಳ್ಳುಳ್ಳಿ ಇದೇನಿದೆಯೋ ಎಲ್ಲ ರುಬ್ಬಕ್ಕೆ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ.
Uh-oh.
ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು.
I'm here.
ಗೋಡಂಬಿ ಮತ್ತೆ ಬಾದಾಮಿ ಹಾಕೋದು ಮರ್ತೋಗಿದ್ದೆ, ಇವಾಗ ಆಡ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಹೆಂಗಿದ್ರು 4 ಗೋಡಂಬಿ 4 ಬಾದಾಮಿ ಹಾಕಿದೀನಿ.
Uh-oh.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ.
Yes.
Deep fry ಮಾಡ್ಕೊಬಿಟ್ಟು ಚೆನ್ನಾಗಿ ಮಾಡ್ಕೋಬೇಕು, ಬೇಯಬೇಕಿದು. ಫಿನಿಶ್ ಆಯ್ತು, ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಮಾಡ್ಕೊಳ್ಳೋಣ, ಓಕೆನಾ? ಮಿಕ್ಸಿ ಮಾಡ್ಕೊಂಡು
Let's go.
Boom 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 bush.
ಬರೋಣ ಬನ್ನಿ. ಇದಕ್ಕೆ ಸ್ವಲ್ಪ ಖಾರ ಪುಡಿ ಮತ್ತೆ ಧನಿಯಾ ಪುಡಿ ಆ್ಯಡ್ ಮಾಡಿಬಿಟ್ಟು ಪೇಸ್ಟ್ ಮಾಡೋಣ. ರುಬ್ಬಣ ಬನ್ನಿ, ಪೇಸ್ಟ್ ಮಾಡ್ಕೊಂಡ್ ಬರೋಣ.
I'm here.
ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದು ಕಾಯಿಲಿ ಕುಕ್ಕರು ಬಿಸಿ ಆಗಲಿ.
Aha.
ಆಮೇಲೆ ಆಯಿಲ್ ಹಾಕೊಳ್ಳೋಣ ಸ್ವಲ್ಪ.
Yes.
ನಾನು rice brand Freedom oil use ಮಾಡೋದು. ಆ್ಯಕ್ಚುಲಿ ನಿಮಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕೊಳ್ಳಿ. ನೋಡಿ, ಮಸಾಲೆ ರುಬ್ಬಾಗಿದೆ,
What's this?
ಮಸಾಲೆ ಆಗಿದೆ.
Stop.
ಇವಾಗ ಎಣ್ಣೆಗೆ ಸ್ವಲ್ಪ ಕಾಯ್ದಿದೆ, ಚಿಕನ್ ಹಾಕೊಳ್ಳೋಣ. ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಓ, ಹಾಕೊಂಡಿದ್ದೀನಲ್ಲ, ಹೀರಿ ಹಾಕ್ಬಿಟ್ಟಿದ್ದೀನಿ ಇದ್ರೊಳಗಡೆನೆ,
Uh-oh.
ಬೇಡ ಸಪ್ರೇಟ್.
Oh my God.
ಚೆನ್ನಾಗಿ ಎಣ್ಣೆನಲ್ಲಿ ಮಾಡ್ಕೊಳ್ಳಿ. ಉಪ್ಪು ಏನು ಹಾಕಲ್ಲ, ಯಾಕಂದ್ರೆ ಆಲ್ರೆಡಿ ಇದಕ್ಕೆ ಮ್ಯಾಗ್ನೇಷಿಂಗ್ ಮಾಡಬೇಕಾದ್ರೆ ಉಪ್ಪು ಹಾಕಿದೆ, ಅರಿಶಿನ ಪುಡಿ ಉಪ್ಪು, ಹಾಗಾಗಿ ಏನು ಹಾಕಲ್ಲ.
Oh.
ಸ್ವಲ್ಪ ಫ್ರೈ ಆಗಲಿ.
What's this?
ನೋಡಿ, ಚೆನ್ನಾಗಿ ಫ್ರೈ ಇದು ಮಾಡಿಕೊಂಡು ಚಿಕನ್ ಚೆನ್ನಾಗಿ ಫ್ರೈ ಆಯಿತು. ಈಗ ಇದಕ್ಕೆ ಮಸಾಲೆ ಹಾಕೊಳ್ಳೋಣ.
Wow!
ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನೀರ್ ಹಾಕೊಳ್ಳೋಣ, ಓಕೆನಾ?
Mm-hmm.
ನೋಡಿ, ಜಾರ್ ತೊಳೆದು ಸ್ವಲ್ಪ ನೀರ್ ಹಾಕೊಂಡಿನಿ. ಚೆನ್ನಾಗಿ ಕುದಿಸ್ಕೊಳ್ಳಿ. ಟೇಸ್ಟ್ ಮಾಡಿ. ಸ್ವಲ್ಪ ಉಪ್ಪು ಬೇಕು. ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ.
Mm-hmm.
ಚೆನ್ನಾಗಿ ಮಟನ್ ಬೇಯಲಿ.
Aha!
ಇದು ಈ ಕಡೆ ಕುಕ್ಕರ್ಗೆ, ಇದು ಈ ಕಡೆ ಒಲೆಗಿಟ್ಟಿದ್ದೀನಿ. ಇವಾಗ ಅದಕ್ಕೆ ಲಾಸ್ಟಿಗೆ ಕ್ಯಾಪ್ಸಿಕಮ್ ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಅದನ್ನ ಫ್ರೈ ಮಾಡ್ಕೊಳ್ಳೋಣ ಬನ್ನಿ.
Aha.
ಸ್ವಲ್ಪ ಆಯಿಲ್ ಹಾಕಿ
What?
ಸ್ವಲ್ಪ ಆಯಿಲ್ ಕಾಯ್ಲಿ, ಓಕೆನಾ?
Aha.
ಇದು ವಿಷಲ್ ಹೊಡೆಯೋಷ್ಟೊತ್ತಿಗೆ ಇದನ್ನ ರೆಡಿ ಮಾಡ್ಕೊಳ್ಳೋಣ.
Yes?
ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕ್ಯಾಪ್ಸಿಕಮ್ ಮತ್ತೆ ಈರುಳ್ಳಿನ. ಇದಾದ್ಮೇಲೆ ಅವೆರಡನ್ನು ಇದಕ್ಕೆ ಮಿಕ್ಸ್ ಮಾಡಿದ್ರೆ ರೆಡಿ.
Oh my God.
Oil ಕಾಯ್ದಿದೆ, ಓಕೆನಾ? ಇವಾಗ ನಾವು ಕುಯ್ದಿಟ್ಟಿರೋ ಅಂತ ಈರುಳ್ಳಿ ಕ್ಯಾಪ್ಸಿಕಮ್ ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
Mm-hmm.
Stop.
ಈಗ ಈರುಳ್ಳಿ ಕ್ಯಾಪ್ಸಿಕಮ್ನ ಚೆನ್ನಾಗಿ ಹುರ್ಕೊಳ್ಳಿ, ಸ್ವಲ್ಪ ಸಾಲ್ಟ್ ಹಾಕಿ. ನೋಡಿ, ಈರುಳ್ಳಿ ಕ್ಯಾಪ್ಸಿಕಮ್ಮು ನೀಟಾಗಿ ಫ್ರೈ ಆಯ್ತಲ್ವಾ? ಈ ತರ ಚೆನ್ನಾಗಿ ಹುರ್ಕೊಳ್ಳಿ. ಅಂದ್ರೆ ಜಾಸ್ತಿ ಬೇಯಬಾರ್ದಿದು, ಟೇಸ್ಟ್ ಇರುತ್ತೆ ಜಾಸ್ತಿ ಬೆಂದಿಲ್ಲ ಅಂದ್ರೆ. ಇದು ಚಿಕನ್ ಫಿನಿಶ್ ಆದ್ಮೇಲೆ, ಬೆಂದಾದ್ಮೇಲೆ ಇದನ್ನ ಮೇಲೆ ಹಾಗೆ ಮಿಕ್ಸ್ ಮಾಡಿ. ಸಖತ್ತಾಗಿರುತ್ತೆ, ನೋಡಕ್ಕೂ ಸಖತ್ತಾಗಿರುತ್ತೆ, ತಿನ್ನಕ್ಕೂ ಸಖತ್ತಾಗಿರುತ್ತೆ.
ಚೆನ್ನಾಗಿದೆ ಅಲ್ವಾ?
Oh my god.
ತುಂಬಾ ಚೆನ್ನಾಗಿ.
ಓಕೆ, ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ಒಂದು ವಿಷಲ್ ಆಗಿದೆ. ಚಿಕನ್ನು ಬೇಗ ಬೆಂದ್ಬಿಡುತ್ತದು. ನೋಡಿ ಆಗಿದೆ. ವಾವ್,
Aha!
ಚೆನ್ನಾಗಿ ಬಂದಿದೆ. ನೋಡಿ ರೆಡಿ ಆಗಿದೆ ಗ್ರೇವಿ. ಸಖತ್ತಾಗಿದೆ, ಟೇಸ್ಟ್ ಎಲ್ಲ ಸೂಪರ್.
ಹೇಳ್ತಾರ ಫ್ರೆಂಡ್ಸ್,
ತಲೆ ನಂಗೆ ಸ್ವಲ್ಪ ಸಾಂಬಾರ್ ಟೈಪಲ್ಲಿ ಬೇಕು. ನೀವು ಬೇಕಾದ್ರೆ ಡ್ರೈ ಮಾಡ್ಕೊಳ್ಳಿ. ಚಪಾತಿಗೆ ತಿಂತೀನಿ ಅಂದ್ರೆ ನಾನು ಸ್ವಲ್ಪ ಸಾಂಬಾರ್ ತರ ಮಾಡಿದ್ದೀನಿ. ಒಂಚೂರು ಕಾಯಿದ್ರೆ ಚೆನ್ನಾಗಿ ಬರುತ್ತೆ, ಓಕೆನಾ?
Yes?
ಅದಕ್ಕೆ ನಾನು ಇದು ಮಾಡಿರೋದಂತ ಮಿಕ್ಸ್ನ ಇದಕ್ಕೆ ಹಾಕ್ತಾ ಇದ್ದೀನಿ.
Mm-hmm.
ನೋಡಿ ಫ್ರೆಂಡ್ಸ್, ಸಖತ್ತಾಗಾಯ್ತು. ಈಗ ಸ್ವಲ್ಪ ಡ್ರೈ ಆದ್ರೆ ಇದು ಸರೋಗುತ್ತೆ.
Oh.
ಟೇಸ್ಟ್ ನೋಡೋಣ. ಸಕ್ಕತ್ತಾಗಿದೆ ಫ್ರೆಂಡ್ಸ್, ನೀವು ಮಾಡ್ಕೊಂಡು ತಿನ್ಕೊಳ್ಳಿ, ಓಕೆನಾ? ಟೇಸ್ಟ್ ನೋಡ್ರಿ. ತೆಗಿದೀವಿ ಕೈ.
ಸುಡಕ್ಕೆ ಅಯ್ಯಪ್ಪ ನಿಜ ಚೆನ್ನಾಗಿದೆಪ್ಪ. I love this, ಚೆನ್ನಾಗಿದೆ.
ನೀವು ಮಾಡ್ಕೊಂಡು
ಇದು ದೋಸೆಗೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ, ರೈಸಿಗೆ ಚಪಾತಿ ಚೆನ್ನಾಗಿರುತ್ತೆ.
ಆಗೋಗಿದೆ. ಇವಾಗ ಬನ್ನಿ ಊಟ ಮಾಡೋಣ, ತೋರಿಸ್ತೀನಿ ನಿಮಗೆ ಹೆಂಗಿರುತ್ತೆ.
Let's go.
Wow, finally ನೋಡಿ ಫ್ರೆಂಡ್ಸ್, ಹಿಂಗೆ ಬಂತು. ನಾನು ಅನ್ನಕ್ಕೆ ಮಾಡ್ಕೊತಿದ್ದೀನಿ, ನೋಡಿದ್ರಲ್ವಾ?
I'm here.
ಇದೇ ಇವತ್ತಿಂದು. ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ಮೀನ್ಸ್ ಅಂದರೆ ಚೆನ್ನಾಗಿ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಯಾವುದಕ್ಕೆ ಆದ್ರೂ. ಸೊ ಇವತ್ತಿಂದು ಈ ಚಿಕನ್ ಗ್ರೇವಿ ಈಸಿಯಾಗಿ ಮಾಡೋದು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಓಕೆನಾ? ನಿಮ್ಮ ಒಪಿನಿಯನ್ನ ಹೇಳ್ತಾ ಇರಿ, ಓಕೆನಾ?
Mm-hmm.
Love you friends, bye, tata.
I love you, Mommy.
Goodbye.
Thank you.